ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನುಡಿಮುತ್ತುಗಳು. ಕೋಪ. ಮತ್ತೊಬ್ಬರನ್ನು ಅರ್ಥ ಮಾಡಿಕೊಳ್ಳುವ ಹೃದಯ ಬೆಳೆಸಿಕೊಳ್ಳಿ. ಕೋಪವು ನಿಮ್ಮನ್ನು ಹುಚ್ಚರನ್ನಾಗಿ ಮಾಡುತ್ತದೆ. ಆದ್ದರಿಂದ ಸ್ವಲ್ಪ ಬುದ್ಧಿವಂತಿಕೆಯಿಂದ ಇರಬಾರದೇಕೆ? ಅಸ್ತ್ರಗಳು ಅಪಾಯಕಾರಿಯಲ್ಲ, ಮನುಷ್ಯನಲ್ಲಿರುವ ಕ್ರೋಧವೇ ಅಪಾಯಕಾರಿ. ಕೋಪದ ಜ್ವಾಲೆಯಲ್ಲಿ ನೀವು ಬೆಂದರೆ ನಿಮ್ಮ ಕಣ್ಗಳಲ್ಲಿ ಅಶಾಂತಿಯ ಹೊಗೆಯು ತುಂಬಿಕೊಳ್ಳುತ್ತದೆ. ನೀವು ಕೋಪಗೊಂಡಾಗ ನಿಮ್ಮ ಮನಸ್ಸಿನ ಸ್ಥಿರತೆ ಮಾತ್ರವಲ್ಲ, ಅದಕ್ಕಿಂತಲೂ ಹೆಚ್ಚು ಶಕ್ತಿ ನಷ್ಟವಾಗುತ್ತದೆ. ಗುಲಾಬಿ ಹೂವು ಮುಳ್ಳುಗಳ ಮಧ್ಯದಲ್ಲಿದ್ದರೂ ಅದರಿಂದ ಘಾಸಿ ಪಡದು. ಹಾಗಾದರೆ ನಿಮ್ಮ ಸ್ಥಿತಿ ಹೇಗಿರುತ್ತದೆ? ನಿಮ್ಮ ಆನಂದವನ್ನು ಹೆಚ್ಚಿಸಿಕೊಳ್ಳಬೇಕಾದರೆ ನಿಮ್ಮ ಹೃದಯ ಪ್ರೀತಿಯಿಂದ ತುಂಬಿರಬೇಕು. ಆ ಪ್ರೀತಿಯೇ ಮನುಷ್ಯನನ್ನು ಆನಂದವಾಗಿರಿಸುವುದು. ನಿಮಗೇಕೆ ಕೇಡು ಬಯಸಿದವರನ್ನು ವಾಸ್ತವವಾಗಿ ಪ್ರೀತಿಸಿ. ನಿಮ್ಮನ್ನು ನೀವು ಮರೆತು ಬಿಡಿ. ಕ್ಷಮಿಸಿದಾಗ ನಾವು ಅದನ್ನು ಮರೆತು ಬಿಡಬೇಕು. ಯಾರೊಬ್ಬರ ಬಗೆಗೂ ನಿಮ್ಮ ಹೃದಯದಲ್ಲಿ ಅಸಮಾಧಾನವನ್ನಿರಿಸಿಕೊಳ್ಳಬೇಡಿ. ಕೋಪ ಅಥವಾ ಅಸಮಾಧಾನದ ತೆಕ್ಕೆಗೆ ಬಿದ್ದವನು ತನಗರಿವಿಲ್ಲದಂತೆಯೇ ತನ್ನೊಳಗಿನಿಂದಲೇ ತನಗೆ ತಾನೇ ಹಾನಿ ಮಾಡಿಕೊಳ್ಳುತ್ತಿರುತ್ತಾನೆ. ಕ್ಷಮಿಸುವ ಮನುಷ್ಯನು ಸಭ್ಯ ಪ್ರಶಾಂತತೆಯ ಹೊಸ ಬದುಕನ್ನು ಪ್ರವೇಶಿಸುತ್ತಾನೆ. ಅರ್ಥ ಮಾಡಿಕೊಳ್ಳುವ ಬಲ್ಲ ಮನುಷ್ಯ ಯಾವಾಗಲೂ ಬೇರೆಯವರ ಸೇವೆ ಮಾಡುವ ಸದವಕಾಶಗಳಿಗಾಗಿ ಕಾಯುತ್ತಿರುತ್ತಾನೆ. ಅರ್ಥ ಮಾಡಿಕೊಳ್ಳಬಲ್ಲ ಮನುಷ್ಯ ವಾದ ಮಾಡುವುದಿಲ್ಲ. ನಿಮ್ಮಲ್ಲಿ ಸರಳತೆ ಇರಲಿ, ಆದರೆ ದಡ್ಡತನವಿರಬಾರದು. ನಿಜವಾದ ಪ್ರೇಮವೇ ಶಾಶ್ವತವಾದ ಸಂಬಂಧ. ಒಳ್ಳೆಯ ವರ್ತನೆಯು ಯಾವಾಗಲೂ ಒಂದು ಬಗೆಯ ಸಹಜವಾದ ನವೀನತೆಯನ್ನು ಹೊಂದಿರುತ್ತದೆ. ನೀವು ಆತ್ಮವನ್ನು ನೀವು ಅರಸಬೇಕಾದರೆ ನಿಮ್ಮ ಆತ್ಮಕ್ಕೆ ನೀವು ಮೋಸ ಮಾಡಬಾರದು. ನಿಮ್ಮ ಅಂತರಾತ್ಮವೇ ನಿಮ್ಮ ಒಳ್ಳೆಯ ಸ್ನೇಹಿತ. ಅದನ್ನು ಹೆಚ್ಚಾಗಿ ಆಲಿಸಲು ಪ್ರಯತ್ನ ಮಾಡಿ. ಮನಸ್ಸಿನಲ್ಲಿ ಪೂರ್ಣ ನಂಬಿಕೆಯಿದ್ದಾಗ ಜಯವು ಖಂಡಿತ. ದುರ್ಬಲ ವಿಚಾರಗಳು ಬಂದರೆ ಅಪಜಯವು ಸ್ವತಃ ಸಿದ್ಧ. ಅನೇಕರು ಕ್ರೋಧವನ್ನು ಶಸ್ತ್ರದಂತೆ ಬಳಸುತ್ತಾರೆ. ಅದಕ್ಕೆ ಬದಲು ನಮ್ರತೆಯ ಗುಣಗಳನ್ನು ಕವಚವನ್ನಾಗಿ ತೊಟ್ಟುಕೊಂಡರೆ ಸುರಕ್ಷಿತವಾಗಿರಬಹುದು. ಅಸೂಯೆಯು ತನ್ನ ಕುರೂಪದ ತಲೆಯನ್ನು ಎತ್ತಿದಾಗ ನಮ್ಮನ್ನು ಪ್ರೀತಿಸುವವರು ನಮ್ಮ ಶತ್ರುಗಳಾಗುತ್ತಾರೆ.
ನಾನು ಸತ್ತಾಗ ನನ್ನ ಗೋರಿಯ ಹತ್ತಿರ ಬರಬೇಡ, ಬಂದರೂ ಸಹ ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತಿದ್ದೆ, ನಾನು ನಿಮ್ಮನ್ನು ಮಿಸ್ ಮಾಡಿಕೊಳ್ತಾ ಇದ್ದೇನೆ ಎಂದು ಹೇಳಿ ಅಳಬೇಡ. ಏಕೆಂದರೆ ಈ ನಿನ್ನ ಮಾತುಗಳನ್ನು ನಾನು ಜೀವಂತವಾಗಿರುವಾಗ ಕೇಳಲು ಬಯಸುತ್ತಿದ್ದೆ ಹೊರತು ಮಣ್ಣಾದಾಗ ಅಲ್ಲ. ಜೀವನದಲ್ಲಿ ಏಕಾಂಗಿಯಾಗಿರುವುದನ್ನು ಮೊದಲು ಕಲಿಯಬೇಕು, ಏಕೆಂದರೆ ಕೊನೆ ತನಕ ಯಾರೂ ನಮ್ಮ ಜೊತೆ ಇರಲ್ಲ. ಹೃದಯ ಅಥವಾ ಹೃದಯವನ್ನು ಸೀಳಿದ ಯಾವುದೇ ವಿಷಯ, ವಸ್ತು, ವ್ಯಕ್ತಿಯನ್ನು ಎಂಥ ಮರೆಗುಳಿಯೂ ಮರೆಯಲು ಸಾಧ್ಯವೇ ಇಲ್ಲ. ಮರೆತಂತೆ ನಟಿಸಬಹುದಷ್ಟೇ. ಮೊಸರಿಗಿಂತ ಮೊಸರಲ್ಲಿ ಅಡಗಿರೋ ತುಪ್ಪಕ್ಕೆ ಬೆಲೆ ಜಾಸ್ತಿ. ಅದೇ ರೀತಿ ಮನುಷ್ಯನಿಗಿಂತ ಅವನಲ್ಲಿ ಅಡಗಿರುವ ಒಳ್ಳೆಯತನಕ್ಕೆ ಬೆಲೆ ಜಾಸ್ತಿ. ನಮ್ಮನ್ನು ಇಷ್ಟಪಡುವ ವ್ಯಕ್ತಿಗಳು ನಾವು ಹೇಗಿದ್ದರೂ ಹೊಂದಿಕೊಂಡು ಹೋಗುತ್ತಾರೆ. ಇಷ್ಟವಿಲ್ಲದ ವ್ಯಕ್ತಿಗಳು ನಾವು ಎಷ್ಟೇ ಹೊಂದಿಕೊಂಡು ಹೊಂದಿಕೊಂಡು ಹೋದರೂ ದೂರವಾಗುತ್ತಾರೆ. ಬಯಸಿದ್ದು ಸಿಗಲ್ಲ, ಸಿಕ್ಕಿದ್ದು ಇಷ್ಟವಾಗಲ್ಲ, ಇಷ್ಟವಾಗಿದ್ದು ಜೊತೆಗಿರಲ್ಲ, ಜೊತೆಗಾಗಿರೋದು ಖುಷಿ ಕೊಡಲ್ಲ, ಖುಷಿ ಕೊಡೋದು ಕೊನೆ ತನಕ ಇರೋಲ್ಲ. ಇದು ನಮ್ಮ ಜೀವನ. ಸೋಲು, ಏಕಾಂಗಿತನ ಇವೆರಡು ಜೀವನದಲ್ಲಿ ತುಂಬ ಕಲಿಸುತ್ತೆ. ಒಂದು ಹೇಗೆ ಗೆಲ್ಲಬೇಕು ಅಂತ ಕಲಿಸಿದರೆ, ಮತ್ತೊಂದು ಯಾರನ್ನು ನಂಬಬೇಕು, ಹೇಗೆ ಬದುಕಬೇಕು ಅಂತ ಕಲಿಸುತ್ತೆ. ಬಡವನಿಗೆ ದುಡ್ಡಿನ ಚಿಂತೆ, ಶ್ರೀಮಂತನಿಗೆ ದುಡಿಯುವ ಚಿಂತೆ, ಮಧ್ಯಮ ವರ್ಗದವನಿಗೆ ಇದ್ದುದರಲ್ಲೇ ಬಾಳುವ ಚಿಂತೆ, ಏನೂ ಇಲ್ಲದವನಿಗೆ ಒಂದೊತ್ತಿನ ಊಟದ ಚಿಂತೆ. ಒಟ್ಟಿನಲ್ಲಿ ಯಾರನ್ನೂ ಬಿಡದು ಈ ಚಿಂತೆ. ನಾನೇಕೆ ಬದಲಾದೆ ಎಂದು ಕೇಳಬೇಡಿ. ನಾನು ಬದಲಾಗುವಂತಹ ಕೆಲಸ ನೀವೇನು ಮಾಡಿದ್ರಿ ಎಂದು ನಿಮ್ಮನ್ನು ನೀವೇ ಕೇಳಿಕೊಳ್ಳಿ. ನಗುಮುಖದ ಹಿಂದೆ ಯಾರೊಂದಿಗೂ ಹಂಚಿಕೊಳ್ಳಲಾರದ ನೋವುಗಳಿರುತ್ತವೆ. ಕೆಲವರು ನಮ್ಮ ಅಸಹಾಯಕತೆಯಲ್ಲಿ ಮಾನವೀಯತೆಯ ನಾಟಕ ಆಡಿ ಆಡಿ ಒಳ್ಳೆಯದು ಮಾಡೋ ನೆಪದಲ್ಲಿ ಬಂದು ನಮಗೆ ಇನ್ನಷ್ಟು ನೋವು ಕೊಟ್ಟು ಉಗಿಸ್ಕೊಂಡು ಅವರು ನಾಚಿಕೆಗೆಟ್ಟು ಉಗಿಸ್ಕೊಂಡು ಹೋಗ್ತಾರೆ. ನಮ್ಮಿಂದ ಅಂಥ ಜನ ಇದ್ದರೆಷ್ಟು, ಹೋದರೆಷ್ಟು. ಕೆಲವರು ಇದ್ದಾಗ ನಮಗೆ ಕಿರಿಕಿರಿ ಅನಿಸುತ್ತೆ, ಆದರೆ ಅವರು ನಮ್ಮಿಂದ ದೂರ ಆದ ಮೇಲೆ ಅವರಿಲ್ಲದೆ ಬದುಕೇ ಕಿರಿಕಿರಿ ಅನಿಸುತ್ತೆ. ನೊಣಗಳು ನಮ್ಮ ಸುಂದರವಾದ ಇಡೀ ದೇಹವನ್ನು ಬಿಟ್ಟು ಗಾಯದ ಮೇಲೆಯೇ ಕುಳಿತುಕೊಳ್ಳುವ ಹಾಗೆ ಕೆಲವರು ನಮ್ಮಲ್ಲಿರುವ ಸದ್ಗುಣಗಳನ್ನು ತಳ್ಳಿಹಾಕಿ ಲೋಪದೋಷಗಳನ್ನು ಮಾತ್ರ ಗಮನಿಸುತ್ತಾರೆ. ಚಿಂತಿಸದಿರಿ, ಹುಡುಕುವವರು ಏನಾದರೂ ಹುಡುಕಿಕೊಂಡು ಇರಲಿ. ನಮಗೆ ನಮ್ಮತನದ ಅರಿವಿರಲಿ. ನಮ್ಮ ಅಂತರಾಳ ಯಾವಾಗಲೂ ಒಳ್ಳೆಯದು ಬಯಸಲಿ.
ನೀರಿನ ಹನಿ ಸರೋವರದಲ್ಲಿ ಇದ್ದರೆ ಯಾರೂ ಗುರುತಿಸಲ್ಲ. ಅದೇ ಹನಿಯು ಒಂದು ಎಲೆಯ ಮೇಲಿದ್ದರೆ ವಜ್ರದ ಹರಳಿನಂತೆ ಹೊಳೆಯುತ್ತದೆ. ಹಾಗಾಗಿ ನೀವು ಎಲ್ಲಿ ಹೊಳೆಯುತ್ತೀರೋ ಅಂತಹ ಜಾಗದಲ್ಲಿ ಇರಲು ಪ್ರಯತ್ನಿಸಿ.